ಹಾಂ, ಇದು ಊರು ಯಾವ್ದು ರೀ ಇದು?
ಸರ್ ಇದು ಬಂದು ಮುದ್ಗುರ್ಕಿ ಅಂತ, ಆ, ಬೆಂಗಳೂರು ಹೈದ್ರಾಬಾದ್ ಹೈವೇಗೆ ಬರುತ್ತೆ ತೋಟ.
ಹಾಂ ರೀ. ಹಾಂ ರೀ.
ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್ಕು.
ಹಾಂ.
ಇವ್ರ ರೈತರ ಹೆಸರು ಬಂದು ನಾರಾಯಣ ಸ್ವಾಮಿ ಅಂತ, ಮುದ್ಗುರ್ಕಿ.
ಹ್ಞೂ ಹ್ಞೂ
ಫಸ್ಟ್ ಕ್ರಾಪು ಒಂದು ಐದು ಎಕರೆ ಇದೆ.
ಹ್ಞೂ
ಎಲ್ಲ ನಮ್ಮ ಗೈಡೆನ್ಸ್ ಅಲ್ಲೇ ಮಾಡ್ತಾ ಇದಾರೆ. ಕೃಷಿ ಟೆಕ್ದು ಗ್ರೋಸ್ಟಿಮ್ ಅಂತ ಬರುತ್ತೆ, ಎರಡು ಎಮ್ ಎಲ್ ಗ್ರೋಸ್ಟಿಮ್ಮು, ಬೋರಾನ್ ಒಂದು ಗ್ರಾಮ್ ಕೊಡಿಸ್ತೀವಿ ಸ್ಟಾರ್ಟಿಂಗಲ್ಲಿ, ಫ್ಲವರ್ ಮೂಮೆಂಟಲ್ಲಿ ಎಲ್ಲ ಈ ಥರ ಗೊಂಚಲು ಈ ಥರ ಚೆನ್ನಾಗಿ ಬರುತ್ತೆ, ಸ್ಟೆಮ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ ಹಾಂ ರೀ. ಹಾಂ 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 ಹಾಂ
ನೋಡಿ ಎಲ್ಲ ಗಿಡನೂ ಹಂಗೆ ಇದಾವೆ.
ಹಾಂ
ಮತ್ತೆ ಬ್ರಾಸೋಫಿಟ್ಟು ಒಂದು ಸ್ಪ್ರೇ ಕೊಡಿಸ್ತೀವಿ, ಬ್ರಾಸೋಫಿಟ್ಟು ಫಂಗಿನಿಲ್ಲು, ಮತ್ತೆ ಬ್ರಾಸೋಫಿಟ್ಟು ಕ್ಯಾಫರ್ಟ್ ಕೊಡಿಸ್ತೀವಿ.
ಬ್ರಾಸೋಪಟ್ಟಿ ರೀ. ಹಾಂ ಹಾಂ
ಡ್ರಿಪ್ಪಲ್ಲಿ ಸ್ಟಾರ್ಟಿಂಗಲ್ಲೇ ಫ್ಲೋರಾ ಕೊಡಿಸ್ತೀವಿ ನಾವು.
ಹಾಂ
ಫ್ಲೋರಾ ಕೊಡಿಸಿದ್ರಿಂದ ವೈಟ್ ರೂಟ್ಸ್ ಎಲ್ಲ ಚೆನ್ನಾಗಾಗುತ್ತೆ.
ಹಾಂ
ಮತ್ತೆ ಗ್ರೋಸ್ಟಿಮ್ ಚೆನ್ನಾಗಿದೆ ರಿಸಲ್ಟು. ಎರಡು ಎರಡು ಸ್ಪ್ರೇ ಕೊಡಿಸ್ತೀವಿ ಸರ್ ಗ್ರೋಸ್ಟಿಮ್, ಎರಡು ಎಮ್ ಎಲ್ ಎರಡು ಎಮ್ ಎಲ್ ಒಂದ್ಸರಿ.
ಹಾಂ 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 ಇದು ಪ್ಲಾಟ್ ಎಷ್ಟು ದಿನದ ಐತ್ರಿ ಇದು?
ಸರ್ ಆಯಿತು, ಮೂರು ತಿಂಗಳಾಯ್ತು, ತ್ರೀ ಮಂತ್ಸ್ ಆಯಿತು.
ಮೂರು ತಿಂಗಳ. ಹಾಂ ಹಾಂ
ಈಗ ಸೆಂಟರ್ ಫೀಡಿಂಗ್ ಕೊಡಬೇಕು. ಎಲ್ಲ ತೋಟ ಎಲ್ಲ ಹಂಗೆ ಇದೆ, ಬೇಕಾದ್ರೆ ನೋಡ್ರಿ, ಎಲ್ಲನೂ ಹಂಗೆ ಇದಾವೆ.
ಹಾಂ
ಒಳಗಡೆ ಎಲ್ಲ ಸೆಟ್ಟಿಂಗ್ ಚೆನ್ನಾಗಾಗಿದೆ ನೋಡ್ರಿ.
ಹೌದು.
ಹ್ಞೂ ಆಗಲೇ ತ್ರೀ ಮಂತ್ಸ್ಗೆ ಫೋರ್ ಮಂತ್ಸ್ ಕಂಪ್ಲೀಟ್ ಆದ ಥರ ಕಾಯಿ ಸೈಜ್ ಬಂದಿದೆ.
ಹಾಂ
ಇನ್ನು ಫೀಡಿಂಗ್ ಕೊಟ್ಟಿಲ್ಲ, ಈಗಲಿಂದ ಫೀಡಿಂಗ್ ಕೊಡಬೇಕು, ಸಾಯಿಲ್ ಅಪ್ಲಿಕೇಶನ್ ಎಲ್ಲ ಕೊಡ್ಬೇಕೀಗ.
ಹಾಂ ಹಾಂ ಹಾಂ
ಮತ್ತೆ ನೋಡಿ ಸರ್ ತೋಟ ಎಲ್ಲ ಹಂಗೆ ಇದೆ.
ಫುಲ್ ಎಲ್ಲ ಸೆಟ್ಟಿಂಗ್ ಎಲ್ಲ ಫುಲ್ ಮಸ್ತ್ ಆಗೈತಿ.
ಅಯ್ಯ ನೋಡಿ ಎಲ್ಲ ಇಲ್ಲಿ ನೋಡಿ, ಒಳಗಡೆ ಸೆಟ್ಟಿಂಗ್ ಚೆನ್ನಾಗುತ್ತೆ ಸರ್. ಗ್ರೋಸ್ಟಿಮ್ಮು ಎರಡು ಸ್ಪ್ರೇ ಕೊಡ್ತೀವಿ, ಸೂಪರ್ ಇದೆ ರಿಸಲ್ಟ್ ಮಾತ್ರ.
ಹಾಂ ಹಾಂ
ಹಾಂ ಎಕ್ಸೆಸ್ಸು ಮತ್ತು ಫ್ರೂಟೋ ಸೆಟ್ಟು ಎಕ್ಸೆಸ್ ಒಂದ್ಸರಿ ಡ್ರಿಪ್ಪಲ್ಲಿ ಕೊಡಿಸ್ತೀವಿ.
ಹಾಂ ಹಾಂ
ಗ್ರೋಸ್ಟಿಮ್ಮನು ಕ್ಯಾಫರ್ಟು ಸ್ಪ್ರೇ ಕೊಡಿಸ್ತೀವಿ.
ಹಾಂ
ಮತ್ತು ಕ್ಯಾಫರ್ಟು ಎಕರೆಗೆ ಒಂದು ಕೆ ಜಿ ಪ್ರಕಾರ ಡ್ರಿಪ್ಪಲ್ಲಿ ಕೊಡಿಸ್ತೀವಿ.
ಹಾಂ ಹಾಂ ಹಾಂ
ಚೆನ್ನಾಗಿದೆ ರಿಸಲ್ಟು, ಎಲ್ಲ ಕಾಣ್ತಾ ಇದೆಯಲ್ಲ ಕಣ್ಣಿಗೆ, ಚೆನ್ನಾಗಿದ್ದಾವೆ
ಹೌದು ಹೌದು.
ಎಲ್ಲ. ತೋಟ ಎಲ್ಲ ತೋರಿಸಿ ಬೇಕಾದ್ರೆ, ಎಲ್ಲ ಹಂಗೆ ಇದೆ.
ಹಾಂ ಅಲ್ಲ, ಕಟ್ಟೋದೆಲ್ಲ ಚೆನ್ನಾಗಿ ಕಟ್ಟಿದಾರೆ ರೀ ಇದು.
ಐದು ಎಕರೆ ಪ್ಲಾಟ್ ಇದೆ ಇದು. ಹೌದು ಸರ್, ಬಿದಿರು ಕಡ್ಡಿ ಹಾಕ್ತಾರೆ, ಬಿದಿರು ಕಡ್ಡಿ ಹಾಕಿ ದಾರ ಹಾಕಿ ಎಲ್ಲ ಈ ಥರ ಮಾಡ್ತಾರೆ.
ಹಾಂ ಹಾಂ ಅಲ್ಲ, ಗಿಡ ಚಿಕ್ಕದೈತಿ, ಫುಲ್ ಸೆಟ್ಟಿಂಗ್ ಆಗೈತೆ ರೀ.
ಹೌದು ಸರ್. ಸರ್ ಆವ್ರೇಜಾಗಿ ಒಂದು ನಲ್ವತ್ತರಿಂದ ಐವತ್ತು ಸಾಕು.
ಹಾಂ
ಇದರಲ್ಲಿ ನೀವು ಯಾವುದೇ ಥರ ಲೆಕ್ಕ ಹಾಕಿದ್ರಿ ನೂರು ಮೇಲೆ ಇದಾವೆ, ನೂರು ನೂರಿಪ್ಪತ್ತು ಎಂಬತ್ತು, ಆವ್ರೇಜಾಗಿ ಎಂಬತ್ತು ಕಾಯಿ ಇದಾವೆ.
ಹಾಂ ಹಾಂ
ಇನ್ನೂ ತೆಗಿಬೇಕಾಗುತ್ತೆ ಸರ್, ಇವು ತೆಗಿಬೇಕಾಗುತ್ತೆ ಸರ್.
ಹ್ಞೂ ಇನ್ನೂ ತೆಗಿಬೇಕಾಗ್ತದಲ್ಲ ರೀ?
ಸಣ್ಣ ಸಣ್ಣ ಇರ್ತಾವಲ್ಲ, ಈ ಥರ ಎರಡು ಇರ್ತವೆ, ಸಣ್ಣದಿರ್ತೈತ, ಇದ್ರಲ್ಲಿ ಒಂದು ತೆಗೆದಾಕೋದು.
ಹಾಂ ಹಾಂ ಹಾಂ
ಈ ಥರ ಸಣ್ಣ ಬಂದಿದ್ದೆಲ್ಲ ತೆಗೆದಾಕ್ಬೇಕಾಗುತ್ತೆ ನೋಡಿ.
ಹಾಂ
ತ್ರಿಪ್ಸ್ ಆಡಿಲ್ಲ, ಏನೂ ಇಲ್ಲ, ಶೈನಿಂಗು ಎಲ್ಲ ಚೆನ್ನಾಗಿದಾವೆ ನೋಡಿ.
ಹಾಂ ಹ್ಞೂ.